ಹಾಯ್, ಹಲೋ, ನಮಸ್ತೆ, welcome back to another video. So ಈ ವಿಡಿಯೋ ಸ್ಪೆಷಲ್ ಏನು ಅಂತ ನಿಮಗೆ ಆಲ್ರೆಡಿ ಗೊತ್ತಿದೆ. ಸೊ ನಾನೊಂದು ನಿನ್ನೆ ಮಲಯಾಳಂ ಮೂವಿ ನೋಡಿದೆ. ಸೊ ಮಲಯಾಳಂ ಮೂವಿ ಅನ್ನೋದಕ್ಕಿಂತನೂ ಸ್ಟಾರ್ಟಿಂಗಲ್ಲಿ ಒಂದು ಸೀನ್ ಬರುತ್ತೆ, ಒಂದು ನಮ್ಮ ಬೆಂಗಳೂರು ಒಂದು ಪೊಲೀಸು ಸೂಸೈಡ್ ಮಾಡ್ಕೊಳ್ತಾರೆ ಅಂತ. ಸೊ ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಸಾಂಗ್ ಸ್ಲೋ ಮೋಷನಲ್ಲಿ ಬಂದಿರುತ್ತೆ, ಅಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕಲ್ಲಿ ಬರುತ್ತೆ. ಸೊ ಈ ಮೂವಿ ಬಗ್ಗೆ ನಾನು ಹೇಳೋದಾದರೆ, ನನ್ನ ಲೈಫ್ನಲ್ಲಿ ಒಂದು ಅತ್ಯದ್ಭುತವಾದ ಮೂವಿ ಅಂತಲೇ ಹೇಳ್ಬೋದು. ನನಗೆ ತುಂಬ ಖುಷಿಯಾದಂಥ ಮೂವಿ. ಸೊ ಇದು ಮಲಯಾಳಂ ಮೂವಿ, ಮಲಯಾಳಂ ಇಂಡಸ್ಟ್ರಿಯಿಂದ ಬಂದಿರೋದು ಅಂತ ಹೇಳೋದಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಮಲಯಾಳಂ ಇಂಡಸ್ಟ್ರಿಯವರು ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಚೆನ್ನಾಗಿರೋ ಮೂವಿಗಳನ್ನೇ ತೆಗಿತಾ ಇದ್ದಾರೆ. ಸೊ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಏನಾದರೂ ನೋಡಬೇಕು, ನಮಗೆ ತುಂಬ ಇಂಟ್ರೆಸ್ಟ್ ಇದೆ, ಅಥವಾ ಒಂದು ಆ್ಯಕ್ಷನ್ ಮೂವಿ ಅಂತಲೂ ನೋಡೋದಾದ್ರೂ ನಾವು ಮಲಯಾಳಂ ಮೂವಿ ನೋಡಿದರೆ ನಮಗೆ ಅಲ್ಲೊಂದು ಫುಲ್ ಪ್ಯಾಕೇಜ್ ಒಂದು ಸಿಗುತ್ತೆ. ಸೊ ಯಾಕಂದರೆ ಅವರು ಒಂದು ಮೂವಿ ತೆಗುವಾಗ, ಅಂದರೆ ಮೂವಿಯನ್ನು ಮಾಡುವಾಗ ಹೀರೋಯಿಸಮ್, ಹೀರೋಗೆ ಅಂತಲೇ ಇದು ಮಾಡಲ್ಲ. ಸೊ ಒಂದೊಂದು ಕ್ಯಾರೆಕ್ಟ್ರಿಗೂ ಕೂಡ ಅಷ್ಟೇ ಒಂದು ಪ್ರಾಮುಖ್ಯತೆ ಕೊಟ್ಟಿರ್ತಾರೆ. ಸೊ ಹೀಗೆ ಬಂದು ಹೋಗೋ ಒಂದು ಕ್ಯಾರೆಕ್ಟರ್ಗಳು ಇರುತ್ತೆ ಆ ಮೂವಿಯಲ್ಲಿ. ಸೊ ಆ ಮೂವಿಗೂ ಅಷ್ಟು ಪ್ರಾಮುಖ್ಯತೆ ಕೊಟ್ಟಿರ್ತಾರೆ. ಆ ಮೂವಿಯಲ್ಲಿ ಬರುವಂಥ ಒಂದು ಸಿಂಗಲ್ ಸಿಂಗಲ್ ಕ್ಯಾರೆಕ್ಟರ್ಗೂ ಕೂಡ ಒಂದು ಅಷ್ಟೊಂದು ಪ್ರಾಮುಖ್ಯತೆ ಕೊಟ್ಟಿರ್ತಾರೆ. ಸೊ ನಾನು ಯಾವ ಮೂವಿ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂತ ಹೇಳ್ಬಿಟ್ಟು ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು ಸ್ವಲ್ಪ ಜನಕ್ಕೆ. ಸೊ ಇದು ಆಫೀಸರ್ ಆನ್ ಡ್ಯೂಟಿ ಅನ್ನೋ ಮೂವಿ. ಸೊ ಮಿಸ್ಟರ್ ಬೋಬನ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಮಲಯಾಳಂ ಇಂಡಸ್ಟ್ರಿಯ ಸೂಪರ್ ಸ್ಟಾರ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಮೂವಿ. ತುಂಬ ಚೆನ್ನಾಗಿದೆ ಅಂತ ಹೇಳೋದಕ್ಕಿಂತನೂ ಮೂವಿ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಎಲ್ಲೂ ಬೋರ್ ಆಗಲ್ಲ, ಎಲ್ಲೂ ಒಂದು ಚೂರೂ ಅಂದರೆ ಬೇಜಾರಾಗಲ್ಲ. ಒಂದೊಂದು ಕಡೆನೂ ಕೂಡ ಒಂದೊಂದು ನೋಡಿ, ಮೂವಿಯಲ್ಲಿ ಆ್ಯಕ್ಟ್ ಮಾಡಿರುವಂಥ ವಿಲನ್ಗಳು ದೊಡ್ಡ ದೊಡ್ಡ ಆ್ಯಕ್ಟರ್ಸ್ಗಳು ಅಲ್ಲ, ಅವು ಸೊ ಎಲ್ಲೋ ಒಂದು ಸಣ್ಣ ಪುಟ್ಟ ಆ್ಯಕ್ಟ್ ಮಾಡಿರ್ಬೋದು. ಅಂಥವ್ರನ್ನ ತಗೊಂಡು ಬಂದು ಒಂದು ಇಂಥ ಒಂದು ಕ್ಯಾರೆಕ್ಟ್ರನ್ನು ಕೊಟ್ಟಿದ್ದಾರೆ ಅಂತ ಹೇಳೋದಾದರೆ ನಿಜವಾಗ್ಲೂ ನನಗೆ ತುಂಬ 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 ಖುಷಿ ಆಗ್ತಾಯಿದೆ. ಯಾಕಂದರೆ ಇದು ಒಂದು ನಾನು ಮಲಯಾಳಂ ಮೂವಿಯನ್ನು ನೋಡೋಕೆ ಸ್ಟಾರ್ಟ್ ಮಾಡಿದ್ದು ನನ್ನ ಫ್ರೆಂಡ್ ಒಬ್ಬರು ನನಗೆ ಸಜೆಷನ್ ಮಾಡಿದರು ಒಂದು 2-3 ವರ್ಷ ಹಿಂದೆ. ಸೊ ನಾನು ಅವಾಗ ಅಂದರೆ ಕನ್ನಡ ಡಬ್ಬಿಂಗೆಲ್ಲ ಆಗ್ತಾ ಇರಲಿಲ್ಲ, ಹಿಂದಿ ಡಬ್ಬಿಂಗೆಲ್ಲ ಸಿಗ್ತಾಯಿತ್ತು, ಕನ್ನಡ ಡಬ್ಬಿಂಗೆಲ್ಲ ಸಿಗ್ತಾ ಇರಲಿಲ್ಲ. ಬಟ್ ಆಮೇಲೆ ಆಮೇಲೆ ಕನ್ನಡ ಡಬ್ಬಿಂಗೆಲ್ಲ ಬರ್ತಾಯಿತ್ತು. ಇವಾಗ ರಿಲೀಸ್ ಆಗುವಾಗಲೇ ಡಬ್ಬಿಂಗ್ ಎಲ್ಲ ಸಿಗುತ್ತೆ. ಸೊ ಅಂಥದ್ರಲ್ಲಿ Netflixಲ್ಲಿ ಈ ಮೂವಿ ಸಿಗ್ತಾ ಇದೆ. ದಯವಿಟ್ಟು ನೀವು ಒಂದ್ಸರಿ ನೋಡಿ, ತುಂಬ ಚೆನ್ನಾಗಿದೆ. ಸಿನಿ ಪ್ರಿಯರಿಗಂತೂ ಇದೊಂದು ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಚೆನ್ನಾಗಿ ಒಂದು ಡೈರೆಕ್ಟ್ರು ಆ ಮೂವಿಯನ್ನು ಸ್ಟೋರಿ ಆಗಿರ್ಬೋದು, ಅಥವಾ ಒಂದು ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಅಥವಾ ಒಂದು ಪ್ರೆಸೆಂಟೇಷನ್ ಅಂತಲೇ ಹೇಳ್ಬೋದು ನಾವು, ತುಂಬ ಚೆನ್ನಾಗಿ ಒಂದು ಮಾಡಿದ್ದಾರೆ. ಸೊ ನಿಮಗೆ ಟೈಮ್ ಇದ್ದರೆ, ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನಿಮಗೆ ಒಳ್ಳೆಯ ಒಂದು ಸ್ಟೋರಿ ಬೇಕು ಒಂದು ಟೈಮ್ ಪಾಸಿಗೆ ಅಂತ ಹೇಳೋದಾದರೆ ಈ ಮೂವಿಯನ್ನು ನೋಡಿ. ನಿಮಗೆ 100% ಹೇಳ್ತೇನೆ, ಡಿಸಪಾಯಿಂಟ್ ಮಾಡಲ್ಲ ಈ ಮೂವಿ, ಅಷ್ಟು ಚೆನ್ನಾಗಿದೆ ಮೂವಿ. ಸೊ ಈ ಮೂವಿ ಬಗ್ಗೆ ನಾನು ಹೇಳೋದು ಅಂದರೆ, ಈ ಮೂವಿಗೆ ನನ್ನ ರೇಟಿಂಗ್ಸು 4.5, ಅಂದರೆ 5 ಔಟ್ ಆಫ್ 5, 5 ಅಂದರೆ 5ನೇ ಕೊಡ್ಬೋದು. 4.5 ಅಂತ ಹೇಳೋದಾದರೆ ಮಿಡ್ಲಲ್ಲಿ ಸ್ವಲ್ಪ ಎಲ್ಲೋ ಒಂದು ಕಡೆ ಡ್ರ್ಯಾಗ್ ಆಗಿರೋದೆ. ಅಂದರೆ ಬೋರ್ ಆಗಲ್ಲ, ಸ್ವಲ್ಪ ಈ ಸೀನ್ ಎರಡು ಸೀನ್ ಎರಡು ಮೂರು ಸೀನ್ ಬೇಡ ಇತ್ತು ಅಂತ ಅನ್ನೋವಷ್ಟು ಒಂದು ಚೂರು ಆಗುತ್ತೆ. ಬಟ್ ಆ ಒಂದು ಮೂವಿಯನ್ನು ಒಂದು ಕನೆಕ್ಟ್ ಮಾಡ್ತಾರಲ್ವ, ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಟ್ ಮಾಡ್ತಾರಲ್ವ, so hats off to director ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಚೆನ್ನಾಗಿ ಒಂದು ಮೂವಿ ಮೂಡಿ ಬಂದಿದೆ. ಸೊ ದಯವಿಟ್ಟು ನಿಮಗೆ ಟೈಮ್ ಇದ್ದರೆ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೋಡಿ ಅಂತ ಹೇಳ್ತಾ, ಸೊ ಟೇಕ್ ಕೇರ್, ಬಾಯ್.